ಅಲ್ಲಿಂದ ಶುರುವಾಯಿತು ಅಗ್ನಿನಾಥನ ಜೈತ್ರಯಾತ್ರೆ. ಸನ್ನಿವೇಶ ಬದಲಾಗ್ತಾ ಇದೆ. ಆಲ್ that is ಶುದ್ಧ ನಾನ್ಸೆನ್ಸ್. ಸಿಗರೇಟಿನ ಹೊಗೆಯನ್ನ ಆಕಾಶದ ಕಡೆಗೆ ತೂರಿ ಅಪಹಾಸ್ಯದ ದನಿಯಲ್ಲಿ ನುಡಿದ ವಿಶ್ವ. ಅವನು ಹಾಗಲ್ಲದೆ ಬೇರೆ ಇನ್ಯಾವ ರೀತಿಯಲ್ಲೂ ರಿಯಾಕ್ಟ್ ಮಾಡಲಾರನೆಂದು ಮೊದಲೇ ಗೊತ್ತಿತ್ತಾದ್ದರಿಂದ ಚಿತ್ರ ಆಶ್ಚರ್ಯಪಡಲಿಲ್ಲ. ಇದು ಇಂದು ನಿನ್ನೆಯ ಗೆಳೆತನವಲ್ಲ. ವಿಶ್ವನಾಥ್ ಎಂಬ ಸರ್ಪಶಾಸ್ತ್ರಜ್ಞನಿಗೆ ಬಂಡೀಪುರದ ಕಾಡು, ಅದರ ಅಂತರ್ಗರ್ಭದಲ್ಲಿ ಅಡಗಿರುವ ಸಹಸ್ರಾರು ಸರ್ಪಗಳು ಮತ್ತು ಆತ ನಿತ್ಯ ಕುಡಿಯುವ ರಮ್ಮು, ಈ ಮೂರೂ ಎಷ್ಟು ಪರಿಚಿತವೋ ವಿಶ್ವನಾಥನೆಂಬ ಸರ್ಪಶಾಸ್ತ್ರಜ್ಞ ಈ ಚಿತ್ರ ಎಂಬ ಹಾಲುಗೆನ್ನೆಯ ಹುಡುಗಿಗೆ ಅಷ್ಟೇ ಪರಿಚಿತ. ಒಪ್ಪದ ಮಾತಿಗೆ ಯಾವತ್ತೂ ತಲೆ ದೂಗದವನಲ್ಲ. ಮನುಷ್ಯ ಸಮಾಜದ ಪೊಳ್ಳು ಸಜ್ಜನಿಕೆ ಮೈಗೂಡಿಸಿಕೊಳ್ಳದ ಒರಟ. ಅವನದ್ದೇನಿದ್ರೂ ಅರಣ್ಯ ಸಿದ್ಧಾಂತ. ಅಲ್ಲಿ ಎಲ್ಲವೂ ನೇರ ನೇರ, ಎಲ್ಲವೂ ಬೆಳಕಿನಷ್ಟು ಸ್ಪಷ್ಟ. ವಿಶ್ವನ ಪರಿಚಯವಾದ ಮೊದಲಲ್ಲಿ ಅವನೊಬ್ಬ ವಿಲಕ್ಷಣ ಮನುಷ್ಯ ಎಂಬುದು ಮಾತ್ರ ಗೊತ್ತಿತ್ತು ಚಿತ್ರಾಳಿಗೆ. ತಿಂಗಳುಗಟ್ಟಲೆ ಕಾಡು ಸೇರ್ಕೊಳ್ಳುವ, ಮನುಷ್ಯರಿಗಿಂತ ಪ್ರಾಣಿವರ್ತನೆಯನ್ನೇ ಸಲೀಸಾಗಿ ಅರ್ಥ ಮಾಡಿಕೊಳ್ಳುವ, ಎದೆ ತುಂಬ ವಿಸ್ಕಿ ಕುಡಿದರೂ ಶುದ್ಧ ಸ್ನೇಹಿತನಂತೆ ವರ್ತಿಸುವ ವಿಶ್ವನಾಥ್ ಅಮೆರಿಕದ ವಿಶ್ವವಿದ್ಯಾಲಯವೊಂದರಲ್ಲಿ ಸರ್ಪಶಾಸ್ತ್ರ ಬೋಧಿಸುತ್ತಿದ್ದಾನೆ ಎಂಬ ಸಂಗತಿ ಚಿತ್ರಾಳಿಗೆ ತುಂಬಾ ದಿನದ ತನಕ ಗೊತ್ತಿರಲಿಲ್ಲ. ಅಮೇರಿಕ ಅಂದ್ರೇ ಒಂದು ಹುತ್ತ ಇದ್ದ ಹಾಗೆ ಚಿತ್ರ. ಅಲ್ಲಿ ಹಾವು ಯಾವ ರೂಪದಲ್ಲಿರುತ್ತೋ ನನ್ನಂಥ ಸರ್ಪಶಾಸ್ತ್ರ ನಿಪುಣನಿಗೂ ಕೂಡ ಗೊತ್ತು ಮಾಡ್ಕೊಳ್ಳೋಕ್ಕಾಗಲ್ಲ. I had a better experience. 3 ವರ್ಷ ಅಲ್ಲಿ ಕಳೆಯೋ ಹೊತ್ತಿಗೆ ಸಾಕು ಸಾಕಾಗೋಯ್ತು. ನನ್ನ 3 ಹೊತ್ತಿನ ವಿಸ್ಕಿಗೋಸ್ಕರ ಆ ಸರ್ಪ ಪ್ರಪಂಚದಲ್ಲಿ ನೆರಳಬೇಕೆ ಅಂತ ಅನಿಸೋಕ್ ಶುರುವಾಯಿತು. ಒಂದು ಪುಟ್ಟ ಹಾಳೆಲಿ ರಾಜೀನಾಮೆ ಬರೆದ್ಬಿಟ್ಟು ನೆಟ್ಟಗೆದ್ದು ಬಂದ್ಬಿಟ್ಟೆ. ಬಂದ ಮೇಲಿಂದ ಈ ಬಂಡೀಪುರದ ಕಾಡೇ ನನ್ನ ಯೂನಿವರ್ಸಿಟಿ ಆಗೋಯ್ತು. ಇಲ್ಲಿ ನಾನೇ ವಿದ್ಯಾರ್ಥಿ, ನಾನೇ ಮೇಷ್ಟ್ರು. ಈ ಜಾಗ ನನಗೆ ಮನೆಗಿಂತ ಇಷ್ಟ ಆಗುತ್ತೆ. ಪುಟ್ಟದೊಂದು ಚಚ್ಚೌಕಾಕಾರದ ಚಪ್ಪಟೆ ದೇಹದ ಫ್ಲಾಸ್ಕಿನ ಒಳಗಿಂದ ವಿಸ್ಕಿ ಸುರಿದುಕೊಂಡು ಇಷ್ಟಿಷ್ಟೇ ಕುಡಿಯುತ್ತಾ ನಿರರ್ಗಳವಾಗಿ ಮಾತನಾಡಿದ್ದ ವಿಶ್ವ. ಹಾಗೆ ಅವನು ಯಾರೊಂದಿಗೂ ಮುಕ್ತವಾಗಿ ಹರಟಿದವನಲ್ಲ. ಬೆಂಗಳೂರಿನಲ್ಲಿ ಅವನಿಗೆ ಗೆಳೆಯರೂ ಇಲ್ಲ, ಶತ್ರುಗಳು ಮೊದಲೇ ಇಲ್ಲ. ಅವನ ನೆಂಟಸ್ತಿಕೆ ಏನಿದ್ರೂ ಕಾಡಿನೊಂದಿಗೆ. ಅದೇಕೋ ಮೊದಲಿಂದಲೂ ಅವನ ವ್ಯಕ್ತಿತ್ವದ ಕಡೆಗೆ ಒಂದು ಪ್ರಗಾಢವಾದ ಗೌರವ, ಗೌರವಕ್ಕಿಂತ ವಿಶ್ವಾಸ ಬೆಳೆಸ್ಕೊಂಡಿದ್ದು ಚಿತ್ರ. ವಿಶ್ವನ ಕುಡಿತ ಮತ್ತು ಕಾಡು ಅಲೆಯುವ ವೈಚಿತ್ರ್ಯಗಳನ್ನು ಕಂಡವರು ಯಾರೂ ಅವನೊಂದಿಗೆ ಒಂದು ನಾರ್ಮಲ್ ಆದ ಸಂಬಂಧ ಬೆಳೆಸಿಕೊಳ್ಳಲು ಮುಂದಾಗ್ತಾ ಇರಲಿಲ್ಲ. ಮಾತು ಶುದ್ಧ ಒರಟು, ಅನಿಸಿದ್ದನ್ನ ಅವಶ್ಯಕತೆಗಿಂತ ನೇರವಾಗಿ ಹೇಳ್ಬಿಡ್ತಾನೆ.
ಬೆಂಗಳೂರಿನಲ್ಲೊಂದು ಸ್ನೇಕ್ ಪಾರ್ಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಎಷ್ಟು ದುಡ್ಡಾದರೂ ಸರಿ ಮಾಡ್ಕೊಡ್ತೀರಾ ಎಂದು ಕೇಳಿದ ಹೆಂಡದ ದೊರೆಯೊಬ್ಬನಿಗೆ ವಿಶ್ವ ನೀಡಿದ ಉತ್ತರ ದೊಡ್ಡ ಸುದ್ದಿಯಾಗಿತ್ತು. ಹಾವಿಗ್ಯಾಕ್ರಿ ಪಾರ್ಕು? ಅದು ಕಾಡ್ ಸುತ್ಕೊಂಡು ನೆಮ್ಮದಿಯಾಗಿರೋ ಅಲೆಮಾರಿ. ಬದುಕಿರೋ 16-18 ವರ್ಷ ಸುಖವಾಗಿ ಬದುಕಿರ್ಲಿ ಬಿಡಿ. ಅದನ್ಯಾಕೆ ತಂದು ನಿಮ್ಮ ಸಿಮೆಂಟಿನ ತೊಟ್ಟಿಲಿ ಬಿಟ್ಟು ಪ್ರಾಣ ತಿಂತೀರಾ? ಹಾವಿಗೊಂದು ಪಾರ್ಕ್ ಕಟ್ಸಿ ನೀವು ಮಾಡೋ ಉಪಕಾರಕ್ಕಿಂತ ಕಾಡಿನ ಕಡೆ ತಲೆ ಹಾಕದೆ ದೂರ ಉಳಿದ್ರೆ ಅದೇ ನೀವು ಹಾವಿಗೆ ಮಾಡಬಲ್ಲ ಉಪಕಾರ ಅಂದು ಕೈಲಿದ್ದ ವಿಸ್ಕಿ ಗ್ಲಾಸು ನೆಲಕ್ಕಿಟ್ಟು ಎದ್ದು ಬಂದಿದ್ದ ವಿಶ್ವ. ಅವನನ್ನ ಆಸೆಗೆ ಪ್ರಲೋಭನೆಗೆ ಒಡ್ಡುವ ಸಾಧ್ಯತೆಗಳೇ ಇರಲಿಲ್ಲ. ಚಿತ್ರಾಳನ್ನ ದಟ್ಟವಾಗಿ ಆಕರ್ಷಿಸಿದ್ದೇ ಅದು. 40ರ ಸನಿಹದ ವಿಶ್ವ ತನ್ನೊಂದಿಗೆ ಯಾವತ್ತೂ ಆಸೆ ಬುರುಕ ಗಂಡಸಿನಂತೆ ನಡೆದುಕೊಂಡಿಲ್ಲ. ಜೀಪಿನಲ್ಲಿ, ಕಾಡಿನಲ್ಲಿ, ಕಾಡ ನಡುವಿನ ಬಂಗಲೆಗಳಲ್ಲಿ, ಅಪರಾತ್ರಿಯ ಕತ್ತಲಲ್ಲಿ ಅವಳು ಎಷ್ಟೋ ಸಲ ಕೈಯಳತೆಯ ದೂರದಲ್ಲೇ ಸಿಕ್ಕಿದ್ದಾಳೆ. ಆದರೆ ವಿಶ್ವನ ಕಣ್ಣುಗಳಲ್ಲಿ ಸ್ನಿಗ್ಧ ಗೆಳೆತನದ ಹೊರತು ಮತ್ತೇನೂ ಮಿನುಗಿಲ್ಲ. ಅವಳನ್ನ ಎಂದೂ ಅವನು ಆಸೆಯಿಂದ ದಿಟ್ಟಿಸಿಲ್ಲ. ಅವಳ ಪೆದ್ದುತನ ಛೇಡಿಸಿದ್ದಾನೆ, ಭಯಗಳನ್ನ ದೂರ ಮಾಡಿದ್ದಾನೆ, ಅವಳಲ್ಲಿ ಒಂದು ಪ್ರೌಢತೆಯನ್ನ ಕಲ್ಪಿಸಿದ್ದಾನೆ ಮತ್ತು ಆ ಕಾರಣಕ್ಕಾಗಿಯೇ ಅವಳ ಅನನ್ಯ ಪ್ರೀತಿಗೆ ಕಾರಣನಾಗಿದ್ದಾನೆ. ಸಾಕು ಬಿಡು, ಅದೆಷ್ಟು ದಿನ ಅಸಹ್ಯವಾಗಿ ಸಾರ್ ಸಾರ್ ಅಂತ ಕರಿತೀಯ, ನನಗೂ ಕೇಳಿ ಕೇಳಿ ಸಾಕಾಗಿದೆ. ಇನ್ಮೇಲಿಂದ ವಿಶು ಅನ್ನು, ನಮ್ಮಮ್ಮ ಕರೆದ ಹಾಗೆ. ಅದೊಂದು ದಿನ ಬೂದಿ ಪಡಗ ಅರಣ್ಯದ ಮಧ್ಯೆ ಟೀಕ್ ಮರವೊಂದರ ಬೃಹತ್ ಕಾಂಡಕ್ಕೆ ಒರಗಿಕೊಂಡು ಆಶ್ಚರ್ಯದ ಕಣ್ಣುಗಳನ್ನು ಅರಳಿಸಿಕೊಂಡು ತನ್ನನ್ನೇ ನೋಡುತ್ತಿದ್ದ ಚಿತ್ರಾಳಿಗೆ ಅತ್ಯಂತ ಕ್ಯಾಶುಯಲ್ ಆದ ದನಿಯಲ್ಲಿ ಹೇಳಿದ್ದ ವಿಶ್ವ. ತಕ್ಷಣ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕೋ ಅವಳಿಗೆ ಗೊತ್ತಾಗಿರಲಿಲ್ಲ. ಎಷ್ಟೋ ಹೊತ್ತಿನ ಮೇಲೆ, ನಿಮಗೆ ಈ ಲಿಂಬೆ ಹಳದಿ ಶರ್ಟು, ನೀಲಿ ಜೀನ್ಸ್ ಪ್ಯಾಂಟು ತುಂಬ ಚೆನ್ನಾಗಿ ಕಾಣ್ತದೆ ವಿಶು ಅಂದಿದ್ದಳು. ಅವನಾಗಲೇ ಪೊದೆಯಲ್ಲಿ ಸಿಕ್ಕ ಹಾವಿನ ಹೊಚ್ಚ ಹೊಸ ಪೊರೆಯೊಂದನ್ನ ಕೈಗೆತ್ಕೊಂಡು ಅದಕ್ಕೆ ಸಂಬಂಧಿಸಿದಂತೆ ಸುದೀರ್ಘವಾದದ್ದೊಂದು ವಿವರಣೆ ನೀಡ್ತಾ ಇದ್ದ. ಹಾಗಂತ ವಿಶು ಅವಳನ್ನೆಂದೂ ಅಸಡ್ಡೆ ಮಾಡಿರಲಿಲ್ಲ, ತಿರಸ್ಕಾರದ ಕಣ್ಣುಗಳಲ್ಲಿ ನೋಡಿರಲಿಲ್ಲ. ಹೆಂಗಸೊಬ್ಬಳನ್ನ ಇಂಥ ಏಕಾಂತದಲ್ಲಿ ಬಯಸದೇ ಇರುವ ಗಂಡಸು ಅಪರೂಪ. ಹೆಂಗಸೊಬ್ಬಳನ್ನ ಇಂಥ ಏಕಾಂತದಲ್ಲಿ ಗೌರವಿಸೋದಿದೆಯಲ್ಲ, ಅದು ವಿಶ್ವನಂಥವರಿಂದ ಮಾತ್ರ ಸಾಧ್ಯ ಅನಿಸಿತ್ತು. ಕಾಡು ಮಧ್ಯದ ಫಾರೆಸ್ಟ್ ಗೆಸ್ಟ್ ಹೌಸ್ನಲ್ಲಿ ತಾವಿಬ್ಬರೇ ಮಲಗಿದ್ದಿದೆ. ಎಷ್ಟು ನಿರಂತರವಾಗಿ ಕುಡಿದರೂ ವಿಶ್ವನಾಥ್ ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಬಿಡುತ್ತಾನೆ. ಹಾಲಿನ ಹಂಗಿಲ್ಲದೆ ಒಂದು ದೊಡ್ಡ ಮೊಗೆಯ ತುಂಬ ಕಡುಗಪ್ಪು ಕಾಫಿ ಮಾಡಿಕೊಂಡು ಬಂದು ತನ್ನನ್ನು ಎಬ್ಬಿಸ್ತಾನೆ. ತಾನು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಬ್ರೆಡ್ಡು ಆಮ್ಲೆಟ್ಟು ಬಿಸಿ ಮಾಡಿ ಮುಂದಿಡ್ತಾನೆ. ಜೀಪು ಹತ್ತೋ ಮುನ್ನ ಕಾಡು ಅಲಿಯೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ತಾನು ಡ್ರೆಸ್ ಮಾಡಿಕೊಂಡಿದ್ದಾಳೋ ಇಲ್ವೋ ಎಂಬುದನ್ನ ನಖಶಿಖಾಂತವಾಗಿ ಪರೀಕ್ಷಿಸಿ ನೋಡುತ್ತಾನೆ. ಎಲ್ಲೂ ನಾಟಕವಿಲ್ಲ. ಇದು ಇಂದು ನಿನ್ನೆಯ ವರ್ತನೆಯಲ್ಲ.
ಪರಿಚಯವಾದ ಮೊದಲ ದಿನದಿಂದಲೂ ವಿಶು ತನ್ನೊಂದಿಗೆ ಹೀಗೆ ನಡೆದುಕೊಂಡಿದ್ದಾನೆ ಮತ್ತು ಮೊದಲ ದಿನದಷ್ಟೇ ಇವತ್ತಿಗೂ ಆಗಂತುಕನಾಗಿಯೇ ಉಳಿದಿದ್ದಾನೆ. ಇಂಥ ವಿಚಿತ್ರಗಳೇ ಅಲ್ಲವೇ ವಿಶ್ವನ ಕಡೆಗೆ ತನ್ನನ್ನ ಸೆಳೆದು ತಂದದ್ದು ಅಂದುಕೊಂಡ್ಲು ಚಿತ್ರ. ಆದರೆ ಏನೇ ವಾದಿಸಿದರೂ ಉತ್ತರ ಕರ್ನಾಟಕದ ಒಂದು ಮೂಲೆಯಲ್ಲಿರುವ ಶೀರಹುಣಸಿ ಎಂಬ ಗ್ರಾಮದ ಸೀತಾರಾಮು ಎಂಬ ಜಮೀನ್ದಾರನ ಮನೆಯಲ್ಲಿ ಸರ್ಪವೊಂದರ ಅಷ್ಟೂ ಹೋಲಿಕೆಗಳಿರುವ ಸರ್ಪ ಸಾಂಗತ್ಯದಲ್ಲೇ ಬೆಳೆಯುತ್ತಿರುವ ವಿಲಕ್ಷಣ ಮಗುವೊಂದು ಬೆಳೆಯುತ್ತಿದೆ ಎಂಬುದನ್ನು ಒಪ್ಪಿಕೊಳ್ಳಲು ಈ ಹಠಮಾರಿ ಸರ್ಪಶಾಸ್ತ್ರಜ್ಞ ಒಪ್ಪಿಕೊಳ್ಳುತ್ತಲೇ ಇಲ್ಲ. ಅವನನ್ನ ಒಪ್ಸೋದು ಹೇಗೆ? ಒಪ್ಪಿಸಿ ಸೀತಾರಾಮುವಿನ ಮನೆಗೆ ಕರೆದೊಯ್ಯೋದು ಹೇಗೆ? ಚಿಂತೆಗೆ ಬಿದ್ದಿದ್ದಳು ಚಿತ್ರ. ರಾತ್ರಿ 7:30 ಹೊತ್ತಿಗೆ ಅವರು ಕಾಡು ಸುತ್ತಿ ಫಾರೆಸ್ಟ್ ಬಂಗಲೆಗೆ ಹಿಂತಿರುಗಿದಾಗ ಕಾಡಿನ ತುಂಬ ದೊಡ್ಡ ಕತ್ತಲೆಯೇ ಬಿದ್ದಿತ್ತು. ಆಕಾಶದಲ್ಲಾಗಲೇ ನಕ್ಷತ್ರ ಮೆರವಣಿಗೆ. ಬಂಗಲೆಯ ಅಡುಗೆಯವನು ಮಧ್ಯಾಹ್ನ ಯಾವಾಗಲೋ ಬಂದು ಒಂದಿಷ್ಟು ಅಡುಗೆ ಮಾಡಿಟ್ಟು ಹೋಗಿಬಿಡ್ತಾನೆ. ಕತ್ತಲಾದ ಮೇಲೆ ಕಾಡಿನಲ್ಲಿ ಓಡಾಟ ಸಾಧ್ಯವೇ ಇಲ್ಲ. ಒಂಟಿ ಸಲಗವೋ ಗುಂಪಿನಿಂದ ತಪ್ಪಿಸಿಕೊಂಡ ಕಾಡು ಕೋಣವೋ ಗಂಟು ಬಿದ್ದರೆ ಅದರಿಂದ ಆಚೆಗೆ ಬದುಕೇ ಇಲ್ಲ. ಹೀಗಾಗಿ ಕತ್ತಲಾಗುವ ಮೊದಲೇ ಫಾರೆಸ್ಟ್ ಗಾರ್ಡ್ಗಳು, ಕಾಡಿನ ಮಧ್ಯದಲ್ಲಿ ನೆಲೆಗೊಂಡಿರುವ ಹಳ್ಳಿಗರು, ಪ್ರವಾಸಿಗರು ಎಲ್ಲ ತಮ್ಮ ತಮ್ಮ ಗೂಡು ಸೇರ್ಕೊಂಡ್ಬಿಡ್ತಾರೆ. ಜಿಂಕೆ, ಕಡವೆ ತರಹದ ಜೀವಗಳು ಕೂಡ ಕೊಂಚ ಬೆಳಕಿಗೆ ಹತ್ತಿರ ಇರುವ ತಾಣಗಳಿಗೆ ವಲಸೆ ಬಂದುಬಿಡ್ತವೆ. ಎಷ್ಟೋ ಸಲ ತಾವಿರುವ ಫಾರೆಸ್ಟ್ ಬಂಗಲೆಯ ಕಿಟಕಿಯ ಪಕ್ಕದಲ್ಲೇ ಹಿಂಡುಗಟ್ಟಲೆ ಜಿಂಕೆಗಳನ್ನ ನೋಡಿದ್ದಾಳೆ ಚಿತ್ರ. ಬಂಗಲೆಯ ಒಳಗಿನ ದೀಪದ ಬೆಳಕಿಗೆ ಚಿರತೆ ಹೆದರುತ್ತೆ, ಹುಲಿ ದೂರವೇ ಉಳಿಯುತ್ತೆ. ಜಿಂಕೆ ಬೇಟೆಗೆ ಅವು ಮುಂದಾಗಲಾರವು. ಬಹುಶಃ ಬೆಳಕಿನ ಸಮ್ಮುಖದಲ್ಲಿ ಬೇಟೆ ಆಡುವ ಪ್ರಾಣಿ ಅಂದ್ರೆ ಮನುಷ್ಯನೊಬ್ಬನೇ ಏನೋ. ಹಾಗಂತ ಯೋಚನೆ ಮಾಡುತ್ತಲೇ ಫಾರೆಸ್ಟ್ ಬಂಗಲೆಯ ಕೋಣೆ ಹೊಕ್ಕು ಕದವಿಕ್ಕಿಕೊಂಡು ಮಂಚದ ಮೇಲೆ ಕುಳಿತು ಮೊಳಕಾಲೆತ್ತರದ ಬೂಟು ಬಿಚ್ಚಿಕೊಳ್ತಾ ಇದ್ಲು ಚಿತ್ರ. ಕೋಣೆಯಲ್ಲಿ ಮಂದಕಾಂತಿಯ ದೀಪ ಉರಿತಾ ಇತ್ತು. ಪ್ಯಾಂಟ್ ಬದಲಾಯಿಸಿದ್ಲು, ಶರ್ಟ್ ಸುಲಿದು ಹಾಕಿದ್ಲು. ದಟ್ಟ ಹೂಗಳ ನೈಟಿಯೊಂದರ ಮೇಲೆ ದಪ್ಪನೆಯ ಸ್ವೆಟರ್ ಧರಿಸಿ ಸಾಕ್ಸ್ನೊಳಕ್ಕೆ ಕಾಲು ನುಗ್ಗಿಸಿ ತಲೆಗೊಂದು ಸ್ಕಾರ್ಫ್ ಕಟ್ಕೊಂಡು ಈಚೆಗೆ ಬರೋಷ್ಟರಲ್ಲಿ ಅವಳು ಊಹೆ ಮಾಡಿದಂತೆಯೇ ವರಾಂಡದಲ್ಲಿ ಎರಡು ಚೇರ್ ಹಾಕಿ ಮಧ್ಯೆ ಒಂದು ಟೀಪಾ ಇಟ್ಕೊಂಡು ಸಾಯಂಕಾಲದ ಡ್ರಿಂಕ್ ಬೆರೆಸಿಕೊಳ್ಳುತ್ತಾ ಕುಳಿತಿದ್ದ ವಿಶ್ವನಾಥ್. ಎದುರಿಗಿನ ಚೇರ್ನಲ್ಲಿ ಕುಳಿತು ನಿರಾಳವಾದಳು ಚಿತ್ರ. ಹೀಗೆ ಇಳೀ ಸಂಜೆ ಹೊತ್ತಿನಲ್ಲಿ ಕುಡಿಯಲು ಶುರುವಿಟ್ಟರೆ ತುಂಬ ಹೊತ್ತು ಕುಡಿತಾನೆ ವಿಶ್ವ ಮತ್ತು ತುಂಬ ಚೆನ್ನಾಗಿ ಮಾತನಾಡ್ತಾನೆ, ಮುಖ್ಯವಾಗಿ ಸರ್ಪಗಳ ಬಗ್ಗೆ. ಆಫ್ರಿಕಾದ ಒಂದು ಪರ್ಟಿಕ್ಯುಲರ್ ಜಾತಿಯ ಹಾವಿಗೆ ಗಂಡೇ ಇಲ್ಲ. ಇಡೀ ಗುಂಪಿನಲ್ಲಿ ಕೇವಲ ಹೆಣ್ಣು ಸರ್ಪಗಳಿವೆ. ಅವು ತಮ್ಮನ್ನು ತಾವೇ ಪ್ರೀತಿಸುತ್ತವೆ, ತಾವೇ ಮೊಟ್ಟೆ ಇಡುತ್ತವೆ, ತಾವೇ ಮರಿ ಮಾಡುತ್ತವೆ ಮತ್ತು ಅದೆಲ್ಲ ಮರಿಗಳು ಹೆಣ್ಣೆ.
ಹಾಗಂತ ವಿಶ್ವನಾಥ್ ವಿವರಿಸಿದ್ದ ದಿನ ಚಿತ್ರಾಳ ಮುಖದಲ್ಲಿ ಕೇದಗೆಯ ಪೊದೆಯಷ್ಟು ಎತ್ತರದ ಆಶ್ಚರ್ಯಗಳಿದ್ದವು. ವಿಶ್ವನಾಥ್ ಮಾತನಾಡೋದೇ ಹಾಗೆ. ತನಗೆ ಅದೇನೋ ಯಾರಿಗೂ ಗೊತ್ತಿಲ್ಲದಂತಹದ್ದೊಂದು ಗೊತ್ತಿದೆ ಎಂಬ ಧಾಟಿಯಲ್ಲಿ ಅವನು ಯಾವುದನ್ನು ಹೇಳೋದಿಲ್ಲ. ಕೆಲವನ್ನ ಚಿತ್ರ ಕೇಳುತ್ತಾ ಹೋಗುತ್ತಾಳೆ, ಮತ್ತೆ ಕೆಲವನ್ನ ವಿಶ್ವನಾಥ್ ತಾನಾಗೇ ಹೇಳುತ್ತಾ ಹೋಗುತ್ತಾನೆ. ಸೂಸನ್ ಬಗ್ಗೆ ನೀವಾಗೆ ಯಾವತ್ತಾದರೂ ಒಂದಿನ ಹೇಳ್ತೀರಾ ಅಂತ ಇಷ್ಟು ದಿನ ಕಾಯ್ತಾ ಇದ್ದೆ ವಿಶು. ಅವತ್ತು ಅದೇಕೆ ಹಾಗನ್ಬೇಕು ಅನ್ನಿಸ್ತೋ ಅಂದ್ಬಿಟ್ಲು ಚಿತ್ರ. ಕುಳಿತಲ್ಲೇ ಅಸಹನೆಯಿಂದ ಸರಿದಾಡಿದ ಸರ್ಪಶಾಸ್ತ್ರಜ್ಞ ಕೆಂಪಡರಿದ ಕಣ್ಣುಗಳಲ್ಲಿ ಯಾವುದೋ ಬೆಳಕು ಸರಿದಾಡಿ ಮಾಯವಾಯಿತು. ಸೂಸನ್ ಅದೂ ಒಂಥರ ಹಾವೆ, ಮನುಷ್ಯರ ರೂಪದಲ್ಲಿತ್ತು. ಅವಳನ್ನ ಖಚಿತವಾಗಿ ಯಾವ ಕಾರಣಕ್ಕೆ ಪ್ರೀತಿ ಮಾಡಿದೆ ಅಂತ ಇವತ್ತಿಗೂ ನನಗೆ ಸರಿಯಾಗಿ ಗೊತ್ತಿಲ್ಲ ಚಿತ್ರ. ಅಮೇರಿಕದಲ್ಲಿ ನಾನಿದ್ದ ಒಬ್ಬಂಟಿ ಮನೆಯಿಂದ 6 ಕಿಲೋಮೀಟರ್ಗಳ ದೂರದಲ್ಲಿದ್ಲು. ಎತ್ತರನೆಯ ಹುಡುಗಿ. ಅವಳಿಗೆ ನೀಲಿ ಕಣ್ಣುಗಳಿದ್ವು. ದೇಹದಿಂದ ಯಾವಾಗಲೂ ಸೇವಂತಿಗೆಯದೊಂದು ಪರಿಮಳ ಎದ್ದು ಬರ್ತಾ ಇತ್ತು. ಸೂಸನ್ಗೆ ಹಾವು ಕಂಡ್ರೆ ಆಗ್ತಾ ಇರಲಿಲ್ಲ. ಆದರೆ ಪ್ರೀತಿ ಮಾಡಿದ್ದು ಈ ಸರ್ಪಶಾಸ್ತ್ರಜ್ಞ ನಿಪುಣನನ್ನ. ಬೆಳಗ್ಗೆ ಎದ್ದು ತೆಳ್ಳನೆ ಎದ್ದೊಂದು ಸೈಕಲ್ ಹತ್ಕೊಂಡು ನನ್ನ ಮನೆಗೆ ಬಂದ್ಬಿಡ್ತಾ ಇದ್ಲು. ಆಗೆಲ್ಲ ನಾನು ಹಗಲು ಕುಡಿತಾ ಇರಲಿಲ್ಲ. ಕಾಫಿ ಹೊತ್ತಿಗೆ ಅವಳು ಇರ್ತಾ ಇದ್ಲು ನನ್ನ ಜೊತೆಗೆ. ನಿನ್ನ ಮನೇಲಿರೋ ಹಾವೆಲ್ಲ ಎತ್ತಿಡೋ ತನಕ ನಾನು ಒಳಕ್ಕೆ ಕಾಲು ಇಡಲ್ಲ ಅಂತ ಬಾಗ್ಲಲ್ಲೇ ನಿಂತ್ಕೊತಾ ಇದ್ದು. ಅವಳ ಕಣ್ಣುಗಳಲ್ಲಿ ಸದಾ ಒಂದು ತೃಷೆ ಇರ್ತಾ ಇತ್ತು. ಕೋಟ್ಯಾಧೀಶನ ಮಗಳ ಪಾಲಿಗೆ ಗಂಡಸು ಎಂಬುದು ಒಂದು ಆಟಿಕೆ. ಆದರೆ ಮೊದಲು ಹಾಗನ್ಸ್ಲಿಲ್ಲ. ಇಂಡಿಯಾದ ಹುಡುಗಿಯರ ಹಾಗೆ ಅಮೇರಿಕನ್ನರಿಗೂ ಸೆಂಟಿಮೆಂಟ್ಗಳು ಇರ್ತವೆ ಅಂತ ಅಂದ್ಕೊಂಡಿದ್ದೆ. ಮೊಟ್ಟ ಮೊದಲ ದಿನ ಅವಳು ನನ್ನ ಬೊಗಸೆಯಲ್ಲಿ ಕೆನ್ನೆ ಹುದುಗಿಸಿ ಪ್ರೇಮ ಮಂತ್ರ ಪಿಸುಗುಟ್ಟಿದಾಗ ಅದು ಮದುವೆಯ ಮುನ್ನುಡಿ ಅಂತ ಅಂದ್ಕೊಂಡಿದ್ದೆ. ನೆತ್ತಿ ಇಲ್ಲದ ಅವಳ ಕಡುಗೆಂಪು ಕಾರ್ನಲ್ಲಿ ಅವಳ ಪಕ್ಕ ಕೂತು ತೆಗೆಸಿಕೊಂಡ ಫೋಟೋವೊಂದನ್ನು ಅಮ್ಮನಿಗೆ ಕಳುಹಿಸಿ, ಮುಂದಿನ ವರ್ಷದ ಹೊತ್ತಿಗೆ ಈ ಹುಡುಗಿ ಸೂಸನ್ಗಳನ್ನ ಮದುವೆ ಆಗ್ತಿದ್ದೀನಿ, ಅವಳು ಬೆಂಗಳೂರಿಗೆ ಬರೋಕ್ಕೆ ಒಪ್ಪದೇ ಇದ್ರೆ ನೀನೇ ಅಮೆರಿಕಾಗೆ ಬರಬೇಕಾಗತ್ತೆ ಅಂತ ಬರೆದಿದ್ದೆ. ಅಷ್ಟೊತ್ತಿಗಾಗ್ಲೇ ಸೂಸನ್ ನನ್ನೊಳಗೆ ಸ್ಥಾಪಿತಳಾಗಿ ಹೋಗಿದ್ಲು. ಒಂದು ಭಯಾನಕ ಚಳಿಗಾಲದ ರಾತ್ರಿ ಅದು. ಸೂಸನ್ ಮತ್ತು ನಾನು ದೈಹಿಕ ಅನುಸಂಧಾನ ಮಾಡ್ಕೊಂಡಿದ್ವಿ. ಅಲ್ಲಿಗೆ ಮದುವೆ ಆಯ್ತು ಅಂತಲೇ ಅಂದ್ಕೊಂಡಿದ್ದೆ. ನನಗೆ ಅವಳ ಕೋಟ್ಯಾಧಿಪತಿ ಅಪ್ಪನ ಕಿಲುಬು ಕಾಸು ಬೇಕಿರಲಿಲ್ಲ. ನೆಮ್ಮದಿಯಾಗಿ ಬದುಕಬಲ್ಲಷ್ಟು ಸಂಬಳ ಇತ್ತು. ಜೊತೆಗೆ ಸೂಸನ್ ಇದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇದ್ದಕ್ಕಿದ್ದಂತೆ ಕೈ ಕೊಡವಿ ಬಿಟ್ಟಿದ್ದಳು ಸೂಸನ್. ಮದುವೆಯಲ್ಲಿ ನನಗೆ ಆಸಕ್ತಿ ಇಲ್ಲ ಬ್ರೌನಿ, ನಾನು ಬದುಕನ್ನು ಮಾತ್ರ ಇಷ್ಟಪಡ್ತೀನಿ. ಹಾವಿನ ಹುತ್ತ ಹುಡುಕೊಂಡು ಓಡಾಡೋ ನಿನ್ನನ್ನು ನಂಬಿಕೊಂಡು ಯಾವ ಕಾಡಿಗೆ ಅಂತ ಬರಲಿ? ಇದ್ದಷ್ಟು ದಿನ ಒಟ್ಟಿಗಿರೋಣ, ಆಮೇಲೆ ನೀನುಂಟು ನಿನ್ನ ಹಾವುಗಳುಂಟು. ಹಾವು ಸಾಕೋನ್ ಜೊತೆಗೆ ನಾನು ಹೇಗಿರಲಿ? ಅದೊಂದು ಕಾಲಿಲ್ಲದ ಅಸಹ್ಯ ಜೀವಿ ಅಂದ್ಬಿಟ್ಲು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಹುಡುಗಿ ಮುಂದೆ ಅಷ್ಟೊತ್ತು ನಿಂತು ಗೋಗರ್ದಿದ್ದೆ ಚಿತ್ರ. ಒಟ್ಟು 3 ನಿಮಿಷ.
ಮೂರನೇ ನಿಮಿಷ ಮುಗಿಯೋ ಹೊತ್ತಿಗೆ ಒಂದು ನಿರ್ಧಾರಕ್ಕೆ ಬಂದಿದ್ದೆ. I hate her. ಅವಳೊಬ್ಬಳನ್ನೇ ಅಲ್ಲ, ಇಡೀ ಮನುಷ್ಯ ಸಂಕುಲದ ಬಗ್ಗೆನೇ ಒಂದು ತಿರಸ್ಕಾರ ಬೆಳೆಸ್ಕೊಂಡ್ಬಿಟ್ಟೆ. ಕಾಡು ನನ್ನನ್ನು ವಿಪರೀತವಾಗಿ ಸೆಳೆಯೋಕೆ ಶುರು ಮಾಡ್ತು. ಬೆಳಗ್ಗೆಯಿಂದಲೇ ಕುಡಿಯೋಕೆ ಶುರು ಮಾಡಿದೆ. ಕ್ರಮೇಣ ಅದೆಲ್ಲ ಅಭ್ಯಾಸವಾಗಿ ಹೋಯ್ತು. ನೋಡೋರ ಕಣ್ಣಿಗೆ ನಾನು ವಿಚಿತ್ರವಾಗಿ ಕಾಣ್ತೀನಿ. ಆದರೆ ನನಗೆ ಗೊತ್ತು, ಮೊದಲು ನಾನು ಹಾಗಿರಲಿಲ್ಲ ಮತ್ತು ಆಳಾಂತರಾಳದಲ್ಲಿ ಇವತ್ತಿಗೂ ನಾನು ಹಾಗಿಲ್ಲ. ಆದರೆ ಹಾಗಿರೋದು ನನಗಿಷ್ಟ. ಹಾಗಂತ ಡಿಸೈಡ್ ಮಾಡಿದ್ದೀನಿ ಎನ್ನುತ್ತಾ ಎರಡನೇ ಡ್ರಿಂಕ್ ಸಿದ್ಧಪಡಿಸ್ಕೊಳ್ತಾ ಇದ್ದ ವಿಶ್ವನಾಥ್. ಅವನ ಪ್ರತಿ ಮಾತನ್ನೂ ಅತ್ಯಂತ ಶ್ರದ್ಧೆಯಿಂದ, ಎಚ್ಚರಿಕೆಯಿಂದ ಕೇಳುತ್ತಾ ಕುಳಿತಿದ್ದ ಚಿತ್ರ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡಲಿಲ್ಲ. ವಿಶ್ವನಾಥ್ ಹೇಳಿದ್ದನ್ನ ಸುಮ್ಮನೆ ಕೇಳಿಸ್ಕೊಳ್ಬೇಕೇ ಹೊರತು ಅದಕ್ಕೆ ಪ್ರತಿಕ್ರಿಯಿಸಬಾರದು ಅಂತ ಮೊದಲ ದಿನವೇ ಗೊತ್ತು ಮಾಡಿಕೊಂಡಿದ್ದು ಚಿತ್ರ. ಅವನು ವಾದಕ್ಕೆ ಹಠಕ್ಕೆ ಮಣಿಯೋನಲ್ಲ, ಆದರೆ ಪ್ರೀತಿಗೆ ಮಣಿಯುತ್ತಾನೆ. ಅಮೆರಿಕದಲ್ಲಿ ಎದೆ ಮುರಿದುಕೊಂಡು ಬಂದವನ ಮುಖದಲ್ಲಿ ಸರ್ಪ ಸೇಡು ಕಾಣಿಸ್ತಾ ಇದೆ. ಆದರೆ ಮನಸ್ಸಿನ ಆಳದಲ್ಲಿ ಹುತ್ತ ಕಟ್ಟಿಕೊಳ್ಳುವ ಜಾಯಮಾನದವನಲ್ಲ. ಹಾವುಗಳ ಬಗ್ಗೆ ಅಮೆರಿಕಾದಲ್ಲಿ ಭ್ರಮೆಗಳಿಲ್ವಾ? ನಮ್ಮಲ್ಲಿರೋ ಹಾಗೆ ಕಲ್ಪನೆಗಳಿಲ್ವಾ? ವಿಷಯ ಬದಲಾಯಿಸಿದ್ಲು ಚಿತ್ರ. ಇಲ್ಲದೆ ಏನು, ಹಾವಿಗೆ ಕಿವಿ ಮೂಡಿದ ದಿನ ಯೇಸು ಕ್ರಿಸ್ತ ಮತ್ತೆ ಹುಟ್ಟುತ್ತಾನೆ ಅಂತ ನಂಬೋ ಈಡಿಯಟ್ಸ್ ಇದ್ದಾರೆ. ಹಾವಿನ ಮೇಲೆ ಕಾರ್ ಹಾಯಿಸಿದ್ದಕ್ಕೆ ಮಗಳ ಚರ್ಮ ಹಾವಿನ ಪೊರೆ ಥರ ಆಗಿದೆ ಅಂತ ಅಳೋ ಅಮೆರಿಕನ್ನರಿದ್ದಾರೆ. ಆದರೆ ನೀನು ಹೇಳ್ತಾ ಇದೆಯಲ್ಲ, ಅದು ಯಾವುದೋ ಮಗು ಹಾವಿನ ಥರನೇ ಬದುಕ್ತಿದ್ದಾಳೆ ಅಂತ, ತೀರಾ ಅಷ್ಟೊಂದು ಎಡವಟ್ಟಾದ ಮೂಢನಂಬಿಕೆ ಬಹುಶಃ ಅಲ್ಲಿ ಜನಕ್ಕಿಲ್ಲ <laughs> ನಗುತ್ತಾ ಹೇಳ್ದ ವಿಶ್ವನಾಥ್. ನೀವು ಕಡೇ ಪಕ್ಷ ನನ್ನ ಕುತೂಹಲಕ್ಕಾದ್ರೂ ಶೀರಹುಣಸಿ ಅನ್ನೋ ಊರಿಗೆ ಬರ್ತೀರಿ ಅಂತ ಆಸೆ ಇಟ್ಕೊಂಡಿದ್ದೀನಿ. ಆಮೇಲೆ ನೀವು ಎಷ್ಟೇ ಬೈದರೂ ಬೈಸ್ಕೊಳ್ತೀನಿ. ಅಲ್ಲದೆ ಶೀರಹುಣಸಿ ಬೆಟ್ಟದಲ್ಲಿ ಉಳಿದ ಯಾವ ಭಾಗದಲ್ಲೂ ಸಿಗದಿರೋಷ್ಟು ವೆರೈಟಿ ಹಾವುಗಳಿವೆಯಂತೆ. ನೀವು ಒಂದ್ಸಲ ಮನಸ್ಸು ಮಾಡಿದ್ರೆ. ದನಿ ತಗ್ಗಿಸಿದಳು ಚಿತ್ರ. ಅವನು ಮಾತಾಡಲಿಲ್ಲ. ಫಾರೆಸ್ಟ್ ಬಂಗಲೆಯ ಕಿಟಕಿ ಪಕ್ಕದಲ್ಲಿ ಎರಡು ಜಿಂಕೆಗಳು ಕೊಂಬು ಮಸೆದುಕೊಂಡು ಪುಟ್ಟದೊಂದು ಯುದ್ಧ ಪ್ರಾರಂಭಿಸುವ ಸದ್ದು ಕೇಳಿಸ್ತಾ ಇತ್ತು. ವಿಶ್ವನಾಥ್ ಮೂರನೆಯ ಲಾರ್ಜ್ ಮುಗಿಸಿ ಗ್ಲಾಸ್ ಕೆಳಗಿಡುತ್ತಾ ಹೇಳ್ದ, ನಾಳೆ ಹೊರಡೋಣ. ಶೀರಹುಣಸಿ ಅನ್ನೋ ಊರು ಎಲ್ಲಿದೆ ಅಂತ ರೋಡ್ ಮ್ಯಾಪ್ ನೋಡಿ ನೀನೇ ಹೇಳು. ಚಿತ್ರಾಳಿಗೆ ಆಕಾಶವೆಂಬುದು ಅಂಗೈಗೆ ಬಂದು ಸ್ಥಾಪಿತವಾದಂತಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ.
ಸರಿಯಾಗಿ ಅದೇ ಹೊತ್ತಿಗೆ ಚಿದ್ರಿಯ ಮಾಟಗಾತಿ ತೇಜಮ್ಮನ ಹೆಜ್ಜೆ ಗುರುತುಗಳು ಅತ್ಯಂತ ಸ್ಪಷ್ಟವಾಗಿ ಅಗ್ನಿನಾಥನಿಗೆ ಗೋಚರವಾಗಿದ್ದವು. ಅವನ ನಿರೀಕ್ಷೆಗೆ ತದ್ವಿರುದ್ಧವಾದ ದಿಕ್ಕಿನಲ್ಲಿ ಇಳಿದೋಗಿದ್ಲು ತೇಜಮ್ಮ. ಹಿಮಪರ್ವತದ ತಪ್ಪಲಿನಲ್ಲಿ ಅಲ್ಲೊಂದು ಇಲ್ಲೊಂದು ವಿರಳವಾದ ಹಳ್ಳಿಗಳಿದ್ದವಾದರೂ ತೇಜಮ್ಮನನ್ನ ಕಣ್ಣಾರೆ ಕಂಡ ಹಳ್ಳಿಗರ್ಯಾರೂ ಇರಲಿಲ್ಲ. ಮಧ್ಯಾಹ್ನವಾದ ಕೂಡಲೇ ಸೂರ್ಯಾಸ್ತವಾಗಿ ಮಂಜು ಸುರಿಯಲು ಪ್ರಾರಂಭ ಮಾಡ್ತಾ ಇದ್ರೆ ಕತ್ತಲಾದ ಮೇಲೆ ಊರ ಮುಂದೆ ಬಿರುಗಾಳಿ ನುಂಗಿದವಳಂತೆ ನಡೆದು ಹೋಗುವ ಮಾಟಗಾತಿಯನ್ನ ಯಾರು ಗಮನಿಸಿ ನೋಡಬೇಕು? ಅಗ್ನಿನಾಥ ಇದೇ ದಾರಿಯಲ್ಲಿ ಮಾಟಗಾತಿ ನಡೆದು ಹೋಗಿರಬಹುದು ಎಂಬ ಒಂದು ಅಂದಾಜಿನ ಮೇಲೆ ನಡೆದು ಹೋದವನು ನೋರ್ವಾ ಎಂಬ ಹಳ್ಳಿ ತಲುಪ್ತಾ ಇದ್ದಂತೆಯೇ ತನ್ನ ನಿರ್ಧಾರವನ್ನ ಜಾರಿಗೆ ತರಲು ಉದ್ಯುಕ್ತನಾಗಿದ್ದ. ಅದಕ್ಕಾಗಿ ಅವನಿಗೆ ಕಳೆದ 12 ವರ್ಷಗಳಿಂದ ಪೂಜೆ ಇಲ್ಲದೆ ಪಾಳು ಬಿದ್ದ ಒಂದು ಶಕ್ತಿ ದೇವತೆಯ ದೇವಾಲಯವೇ ಬೇಕಾಗಿತ್ತು. ನೋರ್ವಾ ಗ್ರಾಮದ ಮುದುಕಿಯೊಬ್ಬಳು ತನ್ನ ಬಣ್ಣವೇ ಇಲ್ಲದ ಗಾಜು ಕಣ್ಣುಗಳಲ್ಲೇ ಅಗ್ನಿನಾಥನನ್ನ ನೋಡುತ್ತಾ ಊರಿನ ಉತ್ತರ ದಿಕ್ಕಿಗೆ ಅದೆಷ್ಟೋ ವರ್ಷಗಳಿಂದಲೂ ಪಾಳು ಬಿದ್ದು ಹೋಗಿರುವ ಕುಂಭಿನಿ ದೇವತೆಯ ಗುಡಿಯೊಂದು ಇರುವುದನ್ನ ವಿವರಿಸಿದ್ದಳು. ತೀರಾ ಅವನು ಆ ದಿಕ್ಕಿಗೆ ಹೊರಟು ನಿಂತಾಗ, ಯಾರನ್ನು ಹುಡುಕ್ತಾ ಇದೀಯಾ ಕೇಳಿದಳು. ಕೆಲವು ಗಂಟೆಗಳಿಗೆ ಮುಂಚೆ ಬೆಟ್ಟವಿಳಿದು ಹೋದವಳನ್ನ ಉತ್ತರಿಸಿದ ಅಗ್ನಿನಾಥ. ಮೈಯೆಲ್ಲ ಕೂದ್ಲಾಗಿದೆಯಲ್ಲ, ದೊಡ್ಡ ಕುಂಕುಮದವಳು ಅವಳೇನಾ? ಮುದುಕಿ ಕಣ್ಣುಗಳಲ್ಲಿ ವಿಲಕ್ಷಣ ಕುತೂಹಲನ ಇಟ್ಕೊಂಡು ಕೇಳಿದ್ಲು. ಅಲ್ಲ ಅಂದವನೇ ಅವಳೊಂದಿಗೆ ಅಲ್ಲಿಗೆ ಮಾತು ತುಂಡರಿಸಿ ನೋರ್ವಾ ಗ್ರಾಮದ ಉತ್ತರ ದಿಕ್ಕಿನತ್ತ ಹೆಜ್ಜೆ ಹಾಕ್ತಾ ಇದ್ದ. ವಾಮವಿದ್ಯೆಯ ಸಕಲವನ್ನೂ ಬಲ್ಲ ಅಗ್ನಿನಾಥನಿಗೆ ತೇಜಮ್ಮನ ಈ ಸಣ್ಣ ಪುಟ್ಟ ತಂತ್ರಗಳು ಅರ್ಥವಾಗಲಾರದಂತೆಯವನಲ್ಲ. ಬೆನ್ನಟ್ಟಿ ಬರುತ್ತಿರುವುದು ಚಂಡಮಾರುತವೆಂಬುದು ಖಚಿತವಾದ ಮೇಲೆ ಮಾಟಗಾತಿ ಇಂತಹ ಮುನ್ನೆಚ್ಚರಿಕೆಗಳನ್ನ ವಹಿಸದೆ ಓಡಲಾರಳು. ಇದೊಂದೇ ಅಲ್ಲ, ದಾರಿಯುದ್ದಕ್ಕೂ ಇಂತಹ ನೂರಾರು ತಡೆಗಳನ್ನ ಕಲ್ಪಿಸುತ್ತಲೇ ಹೋಗಿರುತ್ತಾಳೆ. ಎಷ್ಟು ಪ್ರಯತ್ನ ಪಟ್ಟರೂ ತಾನು ಹಿಂತಿರುಗುತ್ತಿರುವ ದಾರಿ ಯಾವುದು ಎಂಬುದು ಅಗ್ನಿನಾಥನಿಗೆ ಗೊತ್ತಾಗದಂತೆ ದಾರಿ ತಪ್ಪಿಸುವ ವ್ಯವಸ್ಥೆ ಮಾಡುತ್ತಾ ಹೋಗಿರುತ್ತಾಳೆ. ನೋರ್ವಾ ಗ್ರಾಮದ ಬಾಗಿಲಲ್ಲಿ ತನ್ನನ್ನು ತಡೆದ ಮುದುಕಿಯೂ ಅಂಥವಳೇ. ಅವಳು ಅಸಲು ಮನುಷ್ಯಳೇ ಅಲ್ಲ, ಅದೊಂದು ನಿಸ್ಸಹಾಯಕ ಕ್ಷುದ್ರ ಶಕ್ತಿ. ಅದು ಮಾಡಬಹುದಾದ ಒಂದೇ ಕೆಲಸ ಅಂದ್ರೆ ಸಾರ್ಥರನ್ನ ದಾರಿ ತಪ್ಪಿಸೋದು. ನೋರ್ವಾದ ಉತ್ತರಕ್ಕೆ ಅದೆಷ್ಟು ದೂರ ನಡೆದರೂ ಕುಂಭಿನಿ ದೇವತೆಯ ಗುಡಿ ದೊರಕಲೇ ಇಲ್ಲ. ಅಷ್ಟರ ಮಟ್ಟಿಗೆ ದಾರಿ ತಪ್ಪಿಸೋದ್ರಲ್ಲಿ ತೇಜಮ್ಮ ಸಫಲಳಾಗಿದ್ದಳು. ಇದ್ದಕ್ಕಿದ್ದಂತೆ ನಡೆಯೋದನ್ನ ನಿಲ್ಲಿಸಿ ಇಡೀ ನೋರ್ವಾ ಗ್ರಾಮವನ್ನ ಒಂದು ಬಾರಿ ಅಪ್ರದಕ್ಷಿಣೀಯ ಶೈಲಿಯಲ್ಲಿ ಇದ್ದಕ್ಕಿದ್ದಂತೆ ನಡೆಯೋದನ್ನ ನಿಲ್ಲಿಸಿ ಇಡೀ ನೋರ್ವಾ ಗ್ರಾಮವನ್ನ ಒಂದು ಬಾರಿ ಅಪ್ರದಕ್ಷಿಣೆಯ ಶೈಲಿಯಲ್ಲಿ ಸುತ್ತುವರೆದು ಬಿಟ್ಟ ಅಗ್ನಿನಾಥ. ಆಗ ಗೋಚರಿಸಿತು ಕುಂಭಿನಿ ದೇವಾಲಯ. ಅದು ದಕ್ಷಿಣದಲ್ಲಿತ್ತು. ಅದು ಪೂರ್ವಾಭಿಮುಖವಾಗಿತ್ತು. ದೇವಸ್ಥಾನದ ತಲಬಾಗಿಲಲ್ಲೊಂದು ಬಿಟ್ಟರೆ ಇನ್ನೆಲ್ಲೂ ಮೂರ್ತಿಗಳಾಗಲಿ ಪೂಜೆ ಜರುಗಿದ ಕುರುಹುಗಳಾಗಲಿ ಇರಲಿಲ್ಲ. ತಲಬಾಗಿಲಿನ ಚೌಕಟ್ಟಿನ ಮೇಲೆ ತನ್ನ ಯೋನಿಯನ್ನ ಅಗಲಿಸಿ ಕುಳಿತ ಶಕ್ತಿ ದೇವತೆಯೊಂದರ ಚಿತ್ರವಿತ್ತು. ಗರ್ಭಗುಡಿಯಲ್ಲಿ ಕೇವಲ ಕತ್ತಲು ಮತ್ತು ಮೌನ. ಅಗ್ನಿನಾಥ ಸರಿಯಾಗಿ ಗರ್ಭಗೃಹದಲ್ಲೇ ಪದ್ಮಾಸನ ಹಾಕಿಕೊಂಡು ಎದುರಿಗೊಂದು ಅಗ್ನಿಕುಂಡ ಸೃಷ್ಟಿಸಿಕೊಂಡು ಉಸಿರು ಬಿಗಿ ಹಿಡಿದು ಕುಳಿತುಕೊಂಡ. ಅವನಲ್ಲಿ ವಿಲಕ್ಷಣ ಶಕ್ತಿಯೊಂದು ಆವಾಹನೆಯಾಗ್ತಾ ಇತ್ತು. ಸರಿಯಾಗಿ ಎರಡು ಹುಬ್ಬುಗಳ ಮಧ್ಯದಲ್ಲಿ ಹುಟ್ಟಿದ ಸಣ್ಣ ಗಾತ್ರದ ಬೆಂಕಿಯ ಸೊಡರೊಂದು ಕ್ರಮೇಣ ದೇಹವನ್ನೆಲ್ಲ ವ್ಯಾಪಿಸುತ್ತಿದೆ ಅಂತ ಅನ್ನಿಸ್ತಾ ಇತ್ತು. ಎದುರಿಗಿನ ಅಗ್ನಿಕುಂಡದೊಳಕ್ಕೆ ತೇಜಮ್ಮನ ಕಾಲುಂಗುರವನ್ನು ಹಾಕದ ಅಗ್ನಿನಾಥ ಅದು ಕ್ರಮೇಣ ಕರಗಿ ನೀರಾಗುತ್ತಿದ್ದರೆ ಮುಚ್ಚಿದ ಕಣ್ಣುಗಳೊಳಗೆ ಅಸ್ಪಷ್ಟವಾಗಿ ಕದಲತೊಡಗಿದ ಹೆಂಗಸಿನ ಆಕೃತಿಯೊಂದನ್ನು ಕಂಡು ರೋಮಾಂಚಿತನಾಗಿ ಹೋದ. ಮಾಟಗಾತಿಯ ಯಾವ ವಸ್ತು ತನ್ನ ಎದುರಿನ ಅಗ್ನಿಕುಂಡದಲ್ಲಿ ಕರಗುತ್ತಿದೆಯೋ ಅದೊಂದು ವಸ್ತುವೇ ಸಾಕು, ಮಾಟಗಾತಿ ಈ ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ತನ್ನ ಒಳಗಣ್ಣಿಗೆ ಗೋಚರವಾಗಿ ಬಿಡ್ತಾಳೆ. ಈಗಷ್ಟೇ ಅಲ್ಲ, ಕಾಲುಂಗುರ ಪೂರ್ತಿಯಾಗಿ ಕರಗಿದ ಮೇಲೆ ಅವಳನ್ನ ಸ್ಮರಿಸಿಕೊಂಡು ತಾನು ಯಾವಾಗ ಕಣ್ಮುಚ್ಚಿದರೂ ಅವಳು ಎಲ್ಲಿದ್ದಾಳೆ ಎಂಬುದು ಸ್ಪಷ್ಟವಾಗಿ ಹೋಗುತ್ತೆ. ಅಂಥದ್ದೊಂದು ವಿದ್ಯೆಯನ್ನ ಬೋಧಿಸಿದ ಕಪಾಲನಾಥರಿಗೆ ಮನಸ್ಸಿನಲ್ಲೇ ವಂದಿಸಿದ ಅಗ್ನಿನಾಥ. ಈಗ ಮಾಟಗಾತಿ ಅತ್ಯಂತ ಸ್ಪಷ್ಟವಾಗಿ ಕಾಣತೊಡಗಿದ್ದಳು. ಮಾಟಗಾತಿ ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದಾಳೆ?